ಪದ್ಮ,
ಹ್ಮ್ ಏನಪ್ಪ?
ಬೇಸಿಗೆಗೆ ಮೊಸರನ್ನ ತಿಂದು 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 ಬೇಜಾರಾಗ್ಬಿಟ್ಟಿದೆ.
ಹೌದಾ?
ಮೊಸರಲ್ಲಿ ವೆರೈಟಿ ಯಾವ್ದಾರ ಇದ್ರೆ ಮಾಡೆ.
ವೆರೈಟಿ ಅಂದ್ರೆ ನಮ್ಮಮ್ಮ ಒಂದು ತಿಂಡಿ ಹೇಳ್ಕೊಟ್ಟಿದ್ರು, ಮೊಸರು ಅವಲಕ್ಕಿ ಮಾಡ್ಕೊಡ್ಲಾ?
ಹ್ಞೂ ಹ್ಞೂ ಮಾಡ್ಕೊಡ, ಮೊಸರು ತಂದು ಕೊಡ್ತೀನಿ.
ಸೂಪರ್ ಆಗಿರುತ್ತೆ, ಕೂಲ್ ಕೂಲ್ ಆಗಿರುತ್ತೆ. ಇವಾಗ ಸಮ್ಮರ್ ಕಾಲ ಅಲ್ವಾ, ಕೂಲ್ ಕೂಲ್ ಆಗಿರುತ್ತೆ.
ಹ್ಞೂ
ಮೊಸರು ಅವಲಕ್ಕಿ ಮಾಡ್ಕೊಡ್ತೀನಿ, ತಿನ್ನು.
ಅರ್ಧ ಲೀಟ್ರ್ ಮೊಸರು ತರಬೇಕಾ?
ಹ್ಮ್ ಹೌದು, ಅರ್ಧ ಲೀಟ್ರ್ ಮೊಸರು, ಒಂದ್ ಕೆ ಜಿ ಅವಲಕ್ಕಿ ಎರಡು ಬೇಕು.
ಎರಡು ಬೇಕಾ?
ಹೌದು,
ತತ್ತ ತಗೊಬರ್ತೀನಿ, ಮಾಡು.
ಹ್ಮ್ ಬೇಗ ಬರ್ಬೇಕು.
ಹ್ಞೂ.
ನಾವು ಮೊಸರು ಅವಲಕ್ಕಿ ಮಾಡೋಣ. ಮೊಸರು ಅವಲಕ್ಕಿ ಮಾಡೋಣ. ಅದಕ್ಕೆ ಏನೇನು ಬೇಕು ಅಂತ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಮೂರು ಪಾವ್ ಅವಲಕ್ಕಿ ತೊಗೊಂಡಿದ್ದೀನಿ, ಇದಕ್ಕೆ ಅರ್ಧ ಲೀಟ್ರ್ ಮೊಸರು ತೊಗೊಂಡಿದ್ದೀನಿ, ಮತ್ತು ಕಾಯಿ ಒಂದು ಸ್ವಲ್ಪ, ಉಪ್ಪು, ಒಗ್ಗರಣೆಗೆ ಎಣ್ಣೆ, ಮತ್ತು ಗೋಡಂಬಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಎರಡು ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಎರಡು ಒಣಮೆಣ್ಸಿನ್ಕಾಯಿ, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಹಿಂಗು. ಇದಿಷ್ಟು ಐಟಮು ಬೇಕಾಗಿರೋದು ಮೊಸರು ಅವಲಕ್ಕಿಗೆ. ಬನ್ನಿ ಫ್ರೆಂಡ್ಸ್, ಇವಾಗ ನಾವು ಈ ಅವಲಕ್ಕಿನ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡು ಒಂದ್ಸಲ ನೀಟಾಗಿ ತೊಳ್ಕೊಬೇಕು. ಇದರಲ್ಲಿರೋ ಸ್ವಲ್ಪ ಧೂಳೆಲ್ಲ ಹೋಗ್ಬೇಕು. ಹಂಗಂತ ತುಂಬ ಇದಾಗಿ ತೊಳಿಬೇಡಿ, ಸ್ಲೈಸಾಗಿ ಹೀಗೆ ತೊಳೀರಿ ಸಾಕು. ಅದು ಅವಲಕ್ಕಿ ಅಲ್ವೇ, ಬೇಗ ಮೆತ್ತಗಾಗ್ಬಿಡುತ್ತೆ. ಅದರಿಂದ ಈಗ ತೊಳ್ಕೊಳ್ಳಿ. ಹೀಗೆ ನೀರೆಲ್ಲ ಬಗ್ಗಿಸ್ಕೊಂಡು ಹೀಗೆ ನೀರೆಲ್ಲ ಬಗ್ಸಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ನೆನೆಯೋಷ್ಟು ನೀರು ಹಾಕಿ ಒಂದು ಐದು ಗಂ ಐದು ನಿಮಿಷಗಳ ಕಾಲ ನೆನೆಸಿಡಿ. ಹೀಗೆ ಸಾಫ್ಟ್ ಆಗಬೇಕಿದು, ಐದು ನಿಮಿಷ ನೆನೆಬೇಕು ಫ್ರೆಂಡ್ಸ್. ಎಷ್ಟಾದರೆ ಸಾಕು ನೀರು, ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡಿ, ತುಂಬ ಮೆತ್ತಗಾಗ್ಬಿಡುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕೋಬೇಕು. ಇಷ್ಟಿದ್ರೆ ಸಾಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಪಾನ್ ಇಟ್ಕೊಳ್ಳೋಣ ಒಗ್ಗರಣೆ ಹಾಕೋಕ್ಕೆ. ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ ತಕ್ಕ ಮಟ್ಟಿಗೆ, ತೀರಾ ಜಾಸ್ತಿ ಬೇಡ, ಮೀಡಿಯಮಾಗಿ ಅಷ್ಟಿದ್ರೆ ಸಾಕು. ಸ್ವಲ್ಪ ಎಣ್ಣೆ ಕಾಯಲಿ ಇದು. ಬನ್ನಿ ಫ್ರೆಂಡ್ಸ್, ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ಳೋಣ, ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಮತ್ತು ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ಳೋಣ, ಹಾಗೆ ಜೀರಿಗೆ ಹಾಕ್ಕೊಳ್ಳೋಣ, ಹಾಗೆ ಒಂದು ಸ್ವಲ್ಪ ಇಂಗು ಹಾಕ್ಕೊಳ್ಳೋಣ.
ಹಾಗೆ ಒಣಮೆಣ್ಸಿನ್ಕಾಯಿ ಹಾಕೊಳ್ಳೋಣ. ಹಾಗೆ ಕರ್ಬೇವಿನ ಸೊಪ್ಪು, ಕೊನೆಯಲ್ಲಿ ಗೋಡಂಬಿ ಹಾಕೊಳ್ಳೋಣ. ಯಾವುದು ಸೀದೋಗ್ಬಾರ್ದು, ಲೋ ಫ್ಲೇಮಲ್ಲಿ ಒಗ್ಗರಣೆ ಹಾಕೋಬೇಕು. ನೋಡಿ, ಲೋ ಫ್ಲೇಮಲ್ಲಿ ಎಲ್ಲ ಬೇಯ್ತಾ ಇದೆ. ಇದು ಒಗ್ಗರಣೆ ನೋಡಿ ಆಗಿದೆ ಫ್ರೆಂಡ್ಸ್. ಇಷ್ಟಾದರೆ ಸಾಕು. ಈಗ ಆಫ್ ಮಾಡ್ಕೊಳ್ಳೋಣ ಸ್ಟವ್ನ. ನೋಡಿ ಫ್ರೆಂಡ್ಸ್, ಈಗ ಅವಲಕ್ಕಿ ನೆನೆಸಿದ್ವಿ, ಈ ಥರ ಮೆತ್ತಗಾಗಿದೆ. ಇಷ್ಟಾದರೆ ಸಾಕು. ಇದಕ್ಕೆ ಕಾಯಿ ಹಾಕೊಳ್ಳೋಣ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಹಾಗೆ ಈ ಒಗ್ಗರಣೆಯನ್ನು ಎಲ್ಲ ಹಾಕೊಳ್ಳೋಣ ಅದಕ್ಕೇನೆ. ಮತ್ತು ಈ ಮೊಸರನ್ನ ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಿಸ್ಕೊಳ್ಳೋಣ, ಪೂರ್ತಿ ಹಾಕೋದು ಬೇಡ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಉಪ್ಪು ಹಾಕೋಣ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಮೊಸರು ಹಾಕ್ಕೊಂಡು ಕಲಿಸ್ಕೋಬೇಕು. ಎಲ್ಲ ಮಿಕ್ಸ್ ಆಗಬೇಕು ಕ್ಲೀನಾಗಿ. ಮಸಾಲೆ ಎಲ್ಲ ಒಗ್ಗರಣೆ ಹಾಕಿರೋದು ನಾವು ಎಲ್ಲ ಕೆಳಗಡೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ, ಅಡಿಯಿಂದ ನೀಟಾಗಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಂಗೆ ಹಾಕೊಂಡು ಹಾಕೊಂಡು ಕಲಿಸ್ಕೋಬೇಕು. ಅದು ಮುದ್ದೆ ಮುದ್ದೆ ಆಗ್ತಾ ಹೋಗುತ್ತೆ. ನೋಡಿ, ಎಷ್ಟು ಘಮ ಬರ್ತಾ ಇದೆ ಫ್ಲೇವರು, ಅಷ್ಟು ಘಮ್ ಅಂತ ಇದೆ. ಒಗ್ಗರಣೆ ಫ್ಲೇವರು, ಮೊಸರು, ತೆಂಗಿನಕಾಯಿ, ನೆನೆಸಿರೋ ಅವಲಕ್ಕಿ ಎಲ್ಲ ಹೊಂದ್ಕೊಂಡಿದೆ ನೋಡಿ, ಎಷ್ಟು ಸೂಪರಾಗಿ ಆಗ್ತಾ ಇದೆ.
ನೋಡಿ, ಇಷ್ಟಾದರೆ ನಿಮಗೆ ಎಷ್ಟು ಬೇಕಾದರೂ ಮೊಸರು ಹಾಕೋಬೋದು, ನಿಮ್ಮ ಚಾಯ್ಸು. ನಾನು ಜಾಸ್ತಿನೇ ಹಾಕಿದ್ದೀನಿ. ಇಷ್ಟಾದರೆ ಸಾಕಾಗುತ್ತೆ. ರೀ
ಹ್ಮ್
ನೋಡಪ್ಪ, ನಿಮಗೆ ಹೊಸ ರುಚಿ ಮಾಡಿಕೊಟ್ಟಿದ್ದೀನಿ ಮೊಸರು ಅವಲಕ್ಕಿ.
ಕುಡಿಲಿ ಕುಡಿಲಿ, ಒಂದು ಸ್ಪೂನ ನೋಡ್ತೇನೆ.
ತಿಂದು ಹೆಂಗಿದೆ ಅಂತ ರುಚಿ ಹೇಳಬೇಕು.
ಏನೇ ಇಷ್ಟು ಚೆನ್ನಾಗಿ ಮಾಡಿದ್ಯಾ, ಸೂಪರ್ ಆಗಿದೆ.
ಹೆಂಗಿದೆ? ಸೂಪ್ರಾ? ಹಂಗ ನಮ್ಮ ಮಮ್ಮಿಗೆ ಒಂದು thanks ಹೇಳ್ಬಿಡು.
ಯಾವತ್ತಿನ ಮಾಡ್ದೆ ಇದ್ದ?
ನಮ್ಮ ಮಮ್ಮಿಗೆ ಒಂದು thanks.
ಹ್ಮ್ ನಿಮ್ಮ ಅಮ್ಮಂಗೆ Thanks, ನಿನಗೊಂದು ದೊಡ್ಡ thanks.
ನಮ್ಮ ನಮ್ಮಮ್ಮ ಕಲ್ಸ್ಕೊಟ್ಟಿತ್ತು, ನಿನಗೆ ಮಾಡ್ಕೊಟ್ಟಿದ್ದೀನಿ.
ಹೌದಾ?
ಹ್ಮ್.
ಸೂಪರ್ ಮಾಡಿದ್ಯಾ ಬಿಡು. ಎಲ್ಲ ಲೈಫ್ ಮಾಡಿ.